ಬಿಟಿವಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಕೋಟಿ ಕೋಟಿ ಮೌಲ್ಯದ ಭೂಗಳ್ಳರು ಎತ್ತಂಗಡಿಯಾಗಿದ್ದಾರೆ. 500 ಕೋಟಿ ಬೆಲೆಯ ಭೂಮಿಯನ್ನ ಕಬಳಿಸಿದ ಇಬ್ರು ಅಧಿಕಾರಿಗಳು ಇದೀಗ ಎತ್ತಂಗಡಿಯಾಗಿದ್ದಾರೆ. ಇಬ್ರು ನೌಕರರನ್ನ ಎತ್ತಂಗಡಿ ಮಾಡಿದ ದಕ್ಷ ಜಿಲ್ಲಾಧಿಕಾರಿ ಜಿ ಜಗದೀಶ್. ಬೆಂಗಳೂರಿನ ಸಿಂಗಹಳ್ಳಿಯ 13 ಎಕರೆ ಜಮೀನನ್ನ ಗುಳುಂ ಮಾಡಿದ ಈ ಖದೀಮರು. ಸಿಂಗಹಳ್ಳಿ ಗ್ರಾಮ ಪಂಚಾಯತ್ ಆಡಳಿತ ಅಧಿಕಾರಿ ಅಶ್ವಥ್ ನಾರಾಯಣ ಹಾಗೂ ಸಿಂಗಹಳ್ಳಿ ಗ್ರಾಮ ಪಂಚಾಯಿತಿ ಆಡಳಿತ ಅಧಿಕಾರಿ ಮೋತಿಲಾಲ್ ರಾಥೋಡ್ ಇವರಿಬ್ರು ಕೂಡ ಎತ್ತಂಗಡಿಯಾಗಿದ್ದಾರೆ. ಇಬ್ಬರನ್ನ ಕೂಡಲೇ ಟ್ರಾನ್ಸ್ಫರ್ ಮಾಡಿದ ಬೆಂಗಳೂರು ದಕ್ಷಿಣ ಡಿಸಿ ಜಗದೀಶ್. ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಬೇರೆ ಕಡೆ ವರ್ಗಾವಣೆ ಮಾಡಿದ್ದಾರೆ ಜಿಲ್ಲಾಧಿಕಾರಿ ಜಿ ಜಗದೀಶ್ ಅವರು. ಇಬ್ರು ಭ್ರಷ್ಟ ಅಧಿಕಾರಿಗಳ ಎತ್ತಂಗಡಿ ನಡುವೆ ಕಂದಾಯ ಮಂತ್ರಿ ಮೀಟಿಂಗ್ ಕೂಡ ಮಾಡಿದ್ದಾರೆ. ಭೂ ಹಗರಣ ಸಂಬಂಧ ವಿಶೇಷ ಸಭೆಯನ್ನ ನಡೆಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ. ಭ್ರಷ್ಟಾತೀತ ಭ್ರಷ್ಟ ಅಂದ್ರೆ ಭ್ರಷ್ಟಾತಿ ಭ್ರಷ್ಟ RI Sandeep Singh ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಒಂದು ದೊಡ್ಡ ಮೀಟಿಂಗ್ ಕೂಡ ನಡೆದಿದೆ. ಹಿರಿಯ ಅಧಿಕಾರಿಗಳ ಜೊತೆ ವಿಶೇಷ ಸಭೆಯನ್ನ ನಡೆಸಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ 500 ಕೋಟಿ ಬೆಲೆಯ ಭೂ ಕಬಳಿಕೆಯ ಕಿಂಗ್ ಪಿನ್ ಸಂದೀಪ್ ಸಿಂಗ್ ವಿರುದ್ಧ ಮೊದಲು ಕ್ರಮ ಕೈಗೊಳ್ಳಬೇಕಾಗತ್ತೆ. Bagalur revenue inspector Sandeep Singh FIR ದಾಖಲಿಸಿ ತಕ್ಷಣ ಅರೆಸ್ಟ್ ಮಾಡಬೇಕಾಗತ್ತೆ. ಅರೆಸ್ಟ್ ಮಾಡಿ ನೂರಾರು ಕೋಟಿ ಅಕ್ರಮದಲ್ಲಿ ಭಾಗಿಯಾದಂತಹ RI Sandeep Singh ಜೈಲಿಗೆ ಹಾಕಬೇಕು, ಆತನನ್ನ ಜೈಲಿಗೆ ಹಾಕಬೇಕು. ಸಿಂಗಹಳ್ಳಿಯ 13 ಎಕರೆ ಜಮೀನನ್ನ ತನ್ನ ಗೆಳೆಯ ಅನ್ಸ್ಕೊಂಡಂತಹ ಬಿಲ್ಡರ್ಗೆ RI Sandeep register ಮಾಡಿಸಿದ್ದ. 500 ಕೋಟಿ ಮೌಲ್ಯದ ಸಿಂಗಹಳ್ಳಿ ಜಮೀನು ಸಂದೀಪ್ ಸಿಂಗ್ ಸಹಚರ ಬಿಲ್ಡರ್ ಆತನ ಪಾಲಾಗಿದೆ. ಬಾಗಲೂರು ರೆವೆನ್ಯೂ ಇನ್ಸ್ಪೆಕ್ಟರ್ ಸಂದೀಪ್ ಸಿಂಗ್ ಹಗರಣಗಳ ತನಿಖೆಗೆ ಮೊದಲು SIT ರಚಿಸಬೇಕು. ಖಡಕ್ IAS Biswas ಅವರೇ, ಸಿಂಗಹಳ್ಳಿಯ 13 ಎಕರೆ ಜಮೀನನ್ನ ಮೊದಲು ವಾಪಸ್ ಪಡೀರಿ. RI Sandeep Singh ತನಿಖೆ ಆದ್ರೆ ಸಾವಿರಾರು ಎಕರೆ ಭೂ ಹಗರಣ ಬಯಲಿಗೆ ಬರುತ್ತೆ. ಬಿಟಿವಿಯ ನಿರಂತರ ಸುದ್ದಿಯ ನಂತರ ನಿನ್ನೆ ಏನೋ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಪ್ರಸಾರ ಆದ ಕೂಡಲೇ ತಕ್ಷಣ ಮೀಟಿಂಗ್ ಆಗಿದೆ. DC Jagadish ಅವರು ತಕ್ಷಣ ಇದಕ್ಕೆ ಸಂಬಂಧಪಟ್ಟಂತ ಭೂಗಳ್ಳರ ಇಬ್ರು ಅಧಿಕಾರಿಗಳು ಎತ್ತಂಗಡಿ ಆಗಿದ್ದಾರೆ. ತಕ್ಷಣ ಟ್ರಾನ್ಸ್ಫರ್ ಆಗಿದ್ದಾರೆ. ಆ ಟ್ರಾನ್ಸ್ಫರ್ ಕಾಪಿ ನನ್ನ ಕೈಯಲ್ಲಿದೆ.
ಅದರ ಜೊತೆಗೆ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡರು ತಕ್ಷಣ ಒಂದು ಮೀಟಿಂಗ್ ಮಾಡಿದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದು ಮೀಟಿಂಗ್ ನಡೆದಿದೆ. ಇಬ್ರು ಅಧಿಕಾರಿಗಳೇನಾದ್ರೂ ಏನೋ ಟ್ರಾನ್ಸ್ಫರ್ ಆದ್ರೂ ಓಕೆ, ಆದ್ರೆ ಕಿಂಗ್ ಪಿನ್ ಯಾರು? ಕಿಂಗ್ ಪಿನ್ ಯಾರು? RI Sandeep Singh. ಈತನ ತನಿಖೆ ಆಗ್ಬೇಕು. ಈತನ ತನಿಖೆ ಆದ್ರೆ ಸಾವಿರಾರು ಎಕರೆ ಭೂ ಹಗರಣ ಬಯಲಿಗೆ ಬರುತ್ತೆ. ತಕ್ಷಣ SIT ಅನ್ನ ರಚಿಸಬೇಕು. FIR ಅನ್ನ ದಾಖಲಿಸಿ, ಏನು FIR ಆಗಿದೆ ಅದನ್ನ ದಾಖಲಿಸಿ ತಕ್ಷಣ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಆದ್ರೆ ಈ ಏನು ಭೂಮಿ ಹೋಗಿದೆ ಅದು ವಾಪಸ್ ಬರುತ್ತೆ.